Hi friends, welcome back to Karunya Kannada ಮನೆಗೆ. ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಕ್ರಿಸ್ಮಸ್ ಹಬ್ಬ ಬಂತಲ್ರಿ, ಇನ್ನು ಶಾಪಿಂಗು ರೇಷನ್ ಎಲ್ಲ ಮಾಡೋಣ ಅಂತೇಳಿ ನಾವು ಹೊರಗಡೆ ಹೋಗಿದ್ದೀವಿ ರೀ, ನಾನು ನಮ್ಮ ಯಜಮಾನ್ರು. ರೇಷನ್ ಎಷ್ಟೊತ್ತಾದರೂ ಮಾಡ್ಬೋದು, ಆದರೆ ಬಟ್ಟೆ ಮಾತ್ರ ಬೆಳಕಿರುವಾಗೆ ಹಗಲು ಟೈಮಲ್ಲೇ ಮಾಡಿದ್ರೆ ತೊಗೊಂಡ್ರೆ ಚೆನ್ನಾಗಿ ಅಂತೇಳಿ ಇನ್ನು ಬಟ್ಟೆ ಅಂಗಡಿಗೆ ಹೋಗ್ತಾ ಇದ್ದೀವಿ ರೀ. ನಮ್ಮ ಮಕ್ಕಳಿಗೆ ತೊಗೊಳೋಣ ಅಂತ ಫಸ್ಟು ನಮ್ಕಿನ್ನ ಮೇನ್ ಅಂದರೆ ಮಕ್ಕಳಿಗೆ ರೀ. ಮಕ್ಳಿಗೆ ಬಟ್ಟೆ ತೊಗೊಂಡಿವಂದರೆ ನಿಧಾನವಾಗಿ ನಾವು ತೊಗೋಬೋದು ಅಂತೇಳಿ ಫಸ್ಟು ಮಕ್ಳ ಬಟ್ಟೆಗಳು ಹುಡುಕ್ತಾ ಇದ್ದೀವಿ ರೀ. ಫಸ್ಟಿಗೆ ಒಂದು ಅಂಗಡಿಗೆ ಹೋಗಿದ್ವಿ, ಅಲ್ಲೇನೋ ನಮಗೆ ಅಷ್ಟು ಇಷ್ಟ ಆಗಿಲ್ಲ. ಆದರೂ ಅಲ್ಲೊಂದು ಜೊತೆ ತಗೊಂಡೆ ನಮ್ಮ ಚಿಕ್ಕ ಮಗಳಿಗೆ ಅಂತ. ಇನ್ನು ನಮ್ಮ ದೊಡ್ಡ ಮಗಳಿಗೆ ಏನಾನ ಸಿಗ್ತಾವೇನೋ ಈ ಶಾಪಲ್ಲಿ ಅಂತ ಬಂದಿದ್ದೀನಿ ರೀ. ಕಣ್ಣಿಗೆ ನೋಡಿರಿ ಎಷ್ಟೊಂದು ಬಟ್ಟೆಗಳು ಕಾಣ್ತಾಯಿದ್ದಾವೆ, ಯಾವ್ದು ತಗೋಬೇಕು ಯಾವ ಬಿಡಬೇಕು ಅನ್ನೋಂಗೆ ಇದ್ದಾವೆ. ನಿಜವಲ್ರಿ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಭಾಳ ಚೆನ್ನಾಗಿದೆ ಈ ಶಾಪಲ್ಲಿ. ಬಳ್ಳಾರಿಯಲ್ಲಿ ಯಾರಾದರೂ ತಗೊಳ್ಳೋದಾದರೆ ಮಕ್ಕಳಿಗೆ ಇಲ್ಲಿ ಚೆನ್ನಾಗಿದ್ದಾವೆ ಬಟ್ಟೆನೂ. ಮಕ್ಳು ಹಾಕ್ಕೊತಾರೆ, ಅವ್ರಿಗೆ ಕಂಫರ್ಟೇಬಲಾಗಿ ಇರುತ್ತೆ ಈ ಬಟ್ಟೆಗಳು. ನೋಡ್ತಾ ಇದ್ದೀವಿ ರೀ. ನಮ್ಮ ಯಜಮಾನ್ರು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಇದು ಸಣ್ಣದಾಗ್ತೈತಿ, ಇದು ದೊಡ್ಡದಾಗ್ತೈತೆ ಅಂತ ಅದೇ ಹೇಳ್ತಾ ಇದ್ದಾರೆ. ಆದರೆ ನನಗಂತೂ ಒಂದು ಮೀರಿ ಒಂದು ನೋಡೋಣ ಅಂತ ಅನ್ನಿಸ್ತೈತೆ. ನಮ್ಮ ಯಜಮಾನ್ರು ಬೇಗ ಮಾಡು, ಏಕೆಂದರೆ ಇನ್ನೂ ರೇಷನ್ ಮಾಡೋದೈತೆ, ಸಂತೆ ಎಲ್ಲ ಮಾಡ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಕತ್ತಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ನನಗಂತೂ ಬಟ್ಟೆ ಅಂಗಡಿ ಬಿಟ್ಟು ಹೊರಕ್ಕೆ ಬರೋಕ್ಕಾಗ್ತಾಯಿಲ್ಲ. ಎಷ್ಟೊಂದು ಬಟ್ಟೆ ಇದಾವೆ ರೀ. ಮಕ್ಕಳಿಗೆ ನೋಡಬೇಕಂದ್ರೆ ಏನು ಹಾಕ್ಕೊಂಡ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಕಾಣ್ತಾರೆ ಅನ್ನೋದೇ ಪೇರೆಂಟ್ಸಿಗೊಂದು ರೀ. ಆದರೆ ಬಟ್ಟೆ ಎಲ್ಲ ಚೆನ್ನಾಗೇ ಇದಾವೆ ರೀ. ನನ್ನ ದೊಡ್ಡ ಮಗ್ಳಕ್ಕಿನ್ನ ದೊಡ್ಡವೇ ಇದ್ದಾವೆ, ಇಲ್ಲಾಂದರೆ ತನ್ಕಿನ್ನ ಅವು ಚಿಕ್ಕವೇ ಆಗ್ತಾವೆ ತನಗೆ ಡ್ರೆಸ್ಸಸ್ಸು. ಎಲ್ಲ ನೋಡಿ ಇನ್ನು ಲಾಸ್ಟಿಗೆ ಒಂದೆರಡು ಜೊತೆ ತೊಗೊಂಡಿದ್ದೀವಿ ರೀ. ನಮ್ಮ ಯಜಮಾನ್ರಿಗಂತೂ ಇಷ್ಟನೇ ಆಗ್ತಾಯಿಲ್ಲ ಬಟ್ಟೆಗಳು. ಇನ್ನು ಇಷ್ಟ ಆಗಿದ್ದ ಬಟ್ಟೆಗಳು ನೋಡಿದ್ರೆ ಸೈಜ್ ದೊಡ್ಡವು ಚಿಕ್ಕವು ಇದ್ದಾವೆ. ಇನ್ನು ಬೇಡ ಬಿಡು, ಬೇರೆ ಕಡೆ ನೋಡೋಣ ಅಂಥೇಳಿ ಇನ್ನು ನಮಗೆ ಏನು ಬೇಕೋ ಅಷ್ಟು ತೊಗೊಂಡಿದ್ದೀವಿ ರೀ. ಇಲ್ಲಿ ನೋಡಿರಿ, ಸೀರೆಗಳೆಲ್ಲ ಎಷ್ಟು ಚೆನ್ನಾಗಿದಾವೆ ರೀ. ಎಲ್ಲ ಭಾಳ ಲೋ ಕಾಸ್ಟ್ ಐತೆ ರೀ, ಜಾಸ್ತಿ ರೇಟೇ ಇಲ್ಲ ಈ ಅಂಗಡಿಯಲ್ಲಿ. ಕಡಿಮೆ ಬೆಲೆಯೇ, ನಮ್ಮ ಕೈಗೆಟುಕುವ ದರದಲ್ಲೇ ಇಲ್ಲಿ ಬಟ್ಟೆ ಸಿಗ್ತವೆ ನಮಗೆ. ಬಳ್ಳಾರಿಯಲ್ಲಿ ಯಾರಾದರೂ ಇರುವುದಾದರೆ ಈ ಶಾಪಿಗೆ ಒಂದ್ಸರಿ ಹೋಗಿ ನೋಡಿರಿ. ನಿಜವಾಗ್ಲೂ ಭಾಳ ಅಂದರೆ ಭಾಳ ಚೆನ್ನಾಗಿದ್ದಾವೆ. ನಮಗೆ ಯಾವ ಬಟ್ಟೆ ಬೇಕು, ಯಾವ ಥರ ಬೇಕು ಎಲ್ಲವೂ ಇದರಲ್ಲಿದ್ದಾವೆ. ಆದರೆ ಸೈಜಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು ಅಷ್ಟೇ ಹೊರತಾಗಿ ಇನ್ನು ನಾವು ಕೇಳಿದ್ದು ಕೋರಿದ್ದು ಬಟ್ಟೆ ಎಲ್ಲ ಇಲ್ಲಿದ್ದಾವೆ. ಆಮೇಲೆ ನಮ್ಮ ಮಗಳಿಗೆ ತಗೊಂಡಾದಮೇಲೆ ನಮ್ಮ ಯಜಮಾನ್ರಿಗೆ ತೊಗೊಳೋಣ ಅಂತ ಹೇಳಿ ಹೋಗಿದ್ದೀವಿ ರೀ. ನಮ್ಮ ಯಜಮಾನ್ರು ನೋಡ್ತಾ ಇದ್ದಾರೆ, ಆದರೆ ನಮ್ಮ ಯಜಮಾನ್ರು ಬೇಡ, ನನಗೆ ಇವಾಗ ಬೇಡ ಅಂತ ಹೇಳ್ತಿದ್ದಾರೆ. ಏನೋ ನನಗೆ ಸುಸ್ತಾಗ್ತಾ ಇದೆ, ಇವತ್ತು ಬೇಡ, ನೆಕ್ಸ್ಟ್ ಟೈಮ್ ಬಂದು ತೊಗೊಳೋಣ ಅಂತ ಹೇಳ್ತಿದ್ದಾರೆ. ಇನ್ನು.
ನಾವು ಬಂದಿದ್ದೀವಿ, ಮುಗಿಸ್ಕೊಂಡೇ ಹೋಗ್ಬಿಡೋಣ, ಮತ್ತು ನನಗೆ ರಜೆ ಇರೋದಿಲ್ಲ ಕೆಲಸ ಅಂತ ನಾನು ನಮ್ಮ ಯಜಮಾನ್ರಿನ ಸರಿ ಅಂತ ತಗೊಂಡು ಅವರು ಬಟ್ಟೆ ಎಲ್ಲ ತೊಗೊಂಡಾದಮೇಲೆ ಮತ್ತೆ ರೇಷನ್ ಅಂಗಡಿಗೆ ಬಂದೀವಿ ರೀ. ರೇಷನ್ ಎಲ್ಲ ಮಾಡಿಕೊಂಡು ತಿರುಗಿ ಮನೆಗೆ ಹೋಗ್ತಿದ್ದೀವಿ. ಇಲ್ಲೇ ಮನೆಗೆ ಹೋಗೋಷ್ಟರಲ್ಲೇ ಲೇಟ್ ಆಗಿಬಿಡ್ತು ರೀ. ಯಾಕೆಂದರೆ ಇನ್ನು ಸಿಟಿಗೆ ಹೋದಾಗ ರೀ ಏನು ಕಣ್ಣಿಗೆ ಕಾಣ್ತಾವ ಅವ್ನ ತಗೊತಾನೇ ಇರಬೇಕು. ಯಾಕೆಂದರೆ ಮನೆಯಲ್ಲಿ ಏನೇನು ಬೇಕೋ ಅವೆಲ್ಲ ತೊಗೊತಾ ಇರ್ತೀವಲ್ಲ ರೀ. ಒಂದು ವೇಳೆ ಲೀಸ್ಟಲ್ಲಿ ಏನಾನ ನಾನು ಬರೆಯೋದು ತಪ್ಪಿದರೆ, ಮರ್ತೋಗ್ಬಿಟ್ಟಿದ್ರೆ, ಅಲ್ಲೇನಾನ ಕಂಡಿದ್ದರೆ ಅಲ್ಲಿ ತೊಗೊಂಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಇಷ್ಟು ರೇಷನ್ ಎಲ್ಲ ತೊಗೊಂಡು ಇನ್ನು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ 8 ಗಂಟೆ ಆಗಿಬಿಟ್ಟಿತ್ತು ರೀ. ನಮ್ಮ ಮಕ್ಕಳಿಗೆ ಸಂಭ್ರಮ ಆಗಿಬಿಟ್ಟಿತ್ತು, ಏನು ನಮ್ಮಮ್ಮ ಅಪ್ಪಾಜಿ ಬಟ್ಟೆ ತಂದು ಬಿಟ್ಟಿದ್ದಾರೆ ಅಂತ ಎಲ್ಲ ನೋಡಿ ನಮ್ಮ ಮಕ್ಕಳು ಫುಲ್ ಖುಷಿಯಾಗಿ ಎಲ್ಲ ರೇಷನ್ಗಳೆಲ್ಲ ಕೊಡ್ತಾಯಿದ್ರೆ ಸೀದಾ ಒಳಗೆ ತೊಗೊಂಬಂದು ಇಡ್ತಿದ್ದಾರೆ.
ನಾವು ಹಬ್ಬಕ್ಕೆ ಏನೇನ್ ರೇಷನ್ ಮಾಡಿದೀವಿ, ಸಂತೆ ಮಾಡಿದೀವಿ ಅಂತ ತೋರಿಸ್ತೀನಿ ನೋಡ್ರಿ. 2 ತಿಂಗಳಾಯ್ತ್ರಿ ನಾವು ಮನೆಗೆ ರೇಷನ್ ಮಾಡಿದ್ದಿಲ್ಲ. ಯಾಕಂದ್ರೆ ಹಬ್ಬ ಬಂತಲ್ಲ, ಒಂದೇ ಸಾರಿ ಅವಾಗೆ ಮಾಡ್ಬಿಡೋಣ ಅಂತ ಮಾಡಿದ್ದಿಲ್ಲ. ರೇಷನ್ ನಮ್ಮ ಮನೆಗೆ ನಿನ್ನೆ ಬಂದೈತೆ. ನಿನ್ನೆ ನಾವು ರಾತ್ರಿ ಬರೋದೇ 8 ಗಂಟೆ ಆಗ್ಬಿಡ್ತು. ವಿಡಿಯೋ ಮಾಡಕ್ ಆಗೋದಿಲ್ಲ, ಇನ್ನು ಅವಾಗ ವಿಡಿಯೋ ಮಾಡಕ್ಕೆ ಆಗಿಲ್ಲ. ಅದಕ್ಕೆ ಇವಾಗ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದೀನಿ. ನಾವೇನೇನ್ ತಂದೀವಿ ಅಂದ್ರೆ, ಒಂದು 100 ರೂಪಾಯಿಗೆ 4 ಕೆಜಿ ಅಂತೀರಿ ಈರುಳ್ಳಿ ತಂದೀವಿ. ಇವ್ ನೋಡಿದ್ರೆ ಬಹಳ ಹಸಿ ಇದಾವ. ನಮ್ ಮನೆಯಲ್ಲಿ ಒಂದು ಗುಣ ಇದ್ದಿಲ್ಲ, ಹಂಗಂತೇಳಿ ನಾ ತಗೊಂಡ್ ಬಿಟ್ವಿ. ನಮ್ಮ ಯಜಮಾನ್ರು ಹೇಳ್ತಾರ ಬಾಳ ಹಸಿ ಅದಾವ ಕಾಯಿ ಇವು ಅಂತ. ಏನ್ ಮಾಡ್ಬೇಕು, ತಗೊಂಡಿದೀನಿ, ಏನ್ ಮಾಡಕ್ಕಾಗಲ್ಲ, ಬಳಸ್ಕೋಬೇಕು ಬೇಗ ಬೇಗನೆ. ಇನ್ನೊಂದು ಹಬ್ಬ ಬಂತಲ್ರಿ, ಬೇಗ ಖಾಲಿ ಆಗ್ಬಿಡ್ತಾವ. ಮತ್ತೆ ಇವೆಲ್ಲ ಶಾಂಪೂ 3 ಫೀಟ್ ಹೇಳಿದ್ದು ಎಷ್ಟು ಕೊಟ್ಟಾರೆ. ಇದು ಅಗರಬತ್ತಿದಾದ್ರೆ ನಾವು ಪ್ರತಿ ಸಾರಿ ಒಂದು ಡಬ್ಬೆ ಬರ್ತೈತಲ್ಲ, ಅದನ್ನೇ ತಗೊಂತಿದ್ವಿ. ಆದ್ರೆ ಈ ಸಾರಿ ನಮ್ಮ ಯಜಮಾನ್ರು ಬೇಡ ಅಷ್ಟೊಂದು, ಒಂದ್ 4 ತಗ ಸಾಕಂದ್ರೆ ನಾ 4 ತಗೊಂಡಿದೀನಿ. ಇವು ಹಚ್ಚಿದ್ರೆ ಎಷ್ಟ ಅನುಕೂಲ ರೀ. ಇನ್ನೊಂದು ಸೊಳ್ಳೆ ಬತ್ತಿ ಅಂತ ಬರ್ತೈತಲ್ಲ, ಅದು ಬಹಳ ಡೇಂಜರ್, ಅದು ಹಚ್ಚಬಾರ್ದು. ಇದಾದ್ರೆ ಚೆನ್ನಾಗೈತೆ, ನಾವ್ ಯಾವಾಗ್ಲೂ ಇದನ್ನೇ ಹಚ್ಚೋದು, ಅದಕ್ಕೆ ನಾವ್ ಇದನ್ನೇ ಯೂಸ್ ಮಾಡ್ತೀವಿ. ಮಕ್ಳಿಗೂ ಏನ್ ಆಗೋದಿಲ್ಲ, ಅವ್ರಿಗೆ ಉಸಿರಾಟ ತೊಂದ್ರೆ ಆಗ್ಲಿ, ಲಂಗ್ಸ್ ಅಲ್ಲಿ ಏನ್ ತೊಂದ್ರೆ ಆಗೋದಿಲ್ಲ ಅಂತ ಹೇಳಿ ನಾವ್ ಇದನ್ನೇ ಯೂಸ್ ಮಾಡ್ತೀವಿ. ಮತ್ತೆ ನಾವ್ ಯಾವಾಗ್ಲೂ ಯೂಸ್ ಮಾಡೋದಂದ್ರೆ ಡಾಬರ್ ಪೇಸ್ಟ್. ಡಾಬರ್ ಪೇಸ್ಟ್ ಈ ಸಲ ಸಣ್ಣ ತಗೊಂಡ್ವಿ, ಯಾಕಂದ್ರೆ ಹೋದ್ ಸರಿದೊಂದ್ ಸ್ವಲ್ಪ ಐತೆ, ಮತ್ತೆ ಅದನ್ನು ವೇಸ್ಟ್ ಆಗ್ಬಿಡ್ತೈತೆ ಅಂತ ಡಾಬರ್ ಪೇಸ್ಟ್. ಮತ್ತೆ ಇದು ಶಾಂಪೂನು ಒಂದೂನ ಇದ್ದಿಲ್ಲ ರೀ, ಚಿಕ್ಕ ಶಾಂಪೂ. ಇದೊಂದು 3 ಫೀಟ್ ತಗೊಂಡಿದೀನಿ. ಯಾಕಂದ್ರೆ ನಾವ್ ಮೂವರ್ ಬಳಸ್ತೀವಿ, ನಾನು ನಮ್ಮ ಮಗಳು ಮೂವರ್ ಬಳಸ್ತೀವಿ. ಇದು ಹೆಡ್ ಅಂಡ್ ಶೋಲ್ಡರ್ ಬಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ, ಅವ್ರಂದೇ ಹಾಕೋದು, ನಾವ್ ಇವೆಲ್ಲ ಹಾಕೋದಿಲ್ಲ. ಇವೆಲ್ಲ ತಂದಿದ್ವಿ. ಮತ್ತೆ ಇನ್ನ ಇವೆಲ್ಲ ಇಟ್ಟು ಬಿಡನ್ರಿ. ಇವು ಯಾವ್ದಾರ ಮಿಕ್ಸ್ ಆಗ್ಬಿಟ್ಟಂದ್ರೆ ಕಷ್ಟ, ಕೆಮಿಕಲ್ಸ್. ಮತ್ತೆ 1 ಕೆಜಿ ಆಮ ಲಸನ್, ಮತ್ತೆ 1 ಕೆಜಿ ಬೆಳ್ಳುಳ್ಳಿ ತಗೊಂಡಿದ್ವಿ. ನಾನು ಗಾಡಿಯಲ್ಲಿ ಬರ್ತಾರಲ್ಲ ಅಲ್ಲಿ ತಗೋಣ ಅನ್ಕೊಂಡ್ರೆ ನಮ್ಮ ಯಜಮಾನ್ರು ಬೇಡ, ಹಸಿ ಕಾಯಿ ಇರ್ತಾವ ಅಂಗಡಿಗೆ ತಗ, ಇವು ಒಣ ಕಾಯಿ ಇರ್ತಾವ ಅಂದ್ರೆ ಸರಿ ಅಂತ ಕೇಳಿದ್ವಿ. ಇವು ಬಂದ್ಬಿಟ್ಟು ಕೆಜಿ 90 ರೂಪಾಯಿ ಅಂತೀವಿ. ಅಂದ್ರೆ ಚೆನ್ನಾಗಿ ಒಣಗಿದಾವ ಇವು. ಅದಕ್ಕೆ ಬೆಳ್ಳುಳ್ಳಿ 1 ಕೆಜಿ ತಗೊಂಡಿವಿ. ಹೋಳಿಗೆ ಪೇಪರ್, ನನಗೆ ಹೋಳಿಗೆ ಮಾಡಕ್ ಬರಲ್ಲ, ಕಲಿತಾ ಇದ್ದೀನಿ. ಇಲ್ಲ ಅಂಗಡಿಯಾಗಾದ್ರೆ ಎಷ್ಟು 6 ರೂಪಾಯಿ 7 ರೂಪಾಯಿ ಅಂತ ಹೇಳ್ತಾರ. ಅಲ್ಲಿ ಬಜಾರಾಗಾದ್ರೆ ಸಿಟಿಯಲ್ಲಿ 5 ರೂಪಾಯಿ ಇದೆ. ಅದಕ್ಕೆ ಅಲ್ಲೇ ತಗೊಂಡು ಬಂದಿದ್ದು ನಾನು. ನಮ್ಮ ಮಕ್ಳು ಯಾವಾಗ್ಲೂ ಕೇಳ್ತಾರೆ ಈ ಮಂಚ್ ಚಾಕ್ಲೇಟ್ ಡಬ್ಬೆನ, ಅಮ್ಮ ನಮಗೆ ಮಂಚ್ ಚಾಕ್ಲೇಟ್ ಡಬ್ಬೆ ಬೇಕು. ಯಾವಾಗ್ಲೂ ಸಿಟಿಗೆ ಹೋಗ್ಲಿ ಇಲ್ಲ ನಮ್ಮ ಮಕ್ಳನ್ನ ಯಾವಾಗ್ಲೂ ಬಿಟ್ಟು ಹೋಗುವಾಗ ದುಡ್ಡು ಕೊಡೋದಿಲ್ಲ ನಾನು. ಅದಕ್ಕೆ ಏನ್ ತರಬೇಕು ಹೇಳ್ರಮ್ಮ ಅಂದ್ರೆ, ಅಮ್ಮ ಮಂಚ್ ಚಾಕ್ಲೇಟ್ ಬಾಕ್ಸ್ ತಗೊಂಬ, ಡೈರಿ ಮಿಲ್ಕ್ ಬಾಕ್ಸ್ ತಗೊಂಬ ಅಂತ ಹೇಳ್ತಾರೆ. ಅಂದ್ರೆ ಡೈರಿ ಮಿಲ್ಕ್ ಜಾಸ್ತಿ ತರೋದಿಲ್ಲ, ಮಂಚ್ ಆದ್ರೆ ನಾನು ಇಷ್ಟಪಟ್ಟು ತಿಂತೀನಿ. ಹುಡುಗರ್ನ ಚೆನ್ನಾಗಿ ತಿಂತಾರೆ. ಡೈರಿ ಮಿಲ್ಕ್ ಆದ್ರೆ ಎಲ್ಲ ಕ್ರೀಮ್ ಆಗಿ ಎಲ್ಲ ಹಚ್ಕೊಂಡ್ಬಿಡ್ತಾರೆ ಅಂತ ತರೋದೇ ಇಲ್ಲ ಅದನ್ನ. ಇದನ್ನ ತಗೋತೀನಿ ನಾನು, ಮಂಚನೇ ಇಷ್ಟ ಬೀಳ್ತೀನಿ. ಆಮೇಲೆ ನಮ್ಮ ಮನೇಲಿ ಏನಿಲ್ಲ ಅಂದ್ರೆ ಪರವಾಗಿಲ್ಲ, ಇದು ಮಾತ್ರ ಇರ್ಲೇಬೇಕು. ಇದು ಕಾಫಿ ಪುಡಿ ರೀ, ನಾವ್ ಯಾವಾಗ್ಲೂ ಇದನ್ನೇ ತಗೊಳೋದು. ಇದು ಬಂದ್ಬಿಟ್ಟು 235 ರೂಪಾಯಿ. ಎಷ್ಟು ಇರ್ತೈತಿ ಇದು ಅಂದ್ರೆ 200 ಗ್ರಾಮ್ ಐತ್ರಿ. 200 ಗ್ರಾಮ್ದು ಇದು ಕರೆಕ್ಟ್ ನಮಗೆ ಒಂದು ತಿಂಗಳಾಗಷ್ಟು ಬರ್ತೈತಿ, 2 ತಿಂಗಳಾಗ್ತೈತ್ರಿ. ಅರ್ಧ ಒಂದು ತಿಂಗಳು ಮಾಡ್ತೀವಿ, ಇಲ್ಲ ಅರ್ಧ ಫ್ರಿಜ್ ಆಗಿ ಇಟ್ಬಿಡ್ತೀನಿ ರೀ. ಮತ್ತೆ ಅದು ಖಾಲಿ ಆದಾಗ ಮತ್ತೆ ಬಳಸ್ಕೊಂತೀನಿ. ಹೊರಗೆ ಇಟ್ಬಿಟ್ರೆ ಇದು ಗಟ್ಟಿಗೆ ಆಗ್ಬಿಡ್ತೈತೆ ಅಂತ ಒಳಗೆ ಇಟ್ಕೊಂತೀವಿ. ಇದು ಬಂದ್ಬಿಟ್ಟು ಕಾಂಟಿನೆಂಟಲ್ ರೀ. ಕಾಂಟಿನೆಂಟಲ್ ಆದ್ರೆ ಚೆನ್ನಾಗಿರ್ತೈತಿ ಕಾಫಿ. ಹೋಟ್ಲಲ್ಲಿ ಮಾಡ್ತಾರಲ್ಲ ಆ ಟೇಸ್ಟೇ ಬರ್ತೈತಿ ಇದು ಕಾಫಿ ಪುಡಿ. ಮತ್ತೆ ಆಮೇಲೆ ಇವು ಹೆಸರು ರೀ, ಹೆಸರು ಬೇಳೆ. ಇವು ಕಟ್ಟ ರೀತಿಯಲ್ಲಿ ಇರ್ತಾವಲ್ಲ ಅವು. ಇದು ಎದಕ್ಕಂದ್ರೆ ಪೆಸರೆಟ್ ಹಾಕಕ್ಕ ತಗೊಂತೀನಿ. ನಮ್ಮ ಮನೇಲಿ ಯಾವಾಗ್ಲೂ ಒಂದೇ ದೋಸೆ ಅಂದ್ರೆ ಇಷ್ಟ ಪಡಲ್ಲ, ಅದಕ್ಕೆ ಸ್ವಲ್ಪ ಬೇರೆ ಬೇರೆ ತರ ಮಾಡಿದ್ರೆ ಚೆನ್ನಾಗಿ ಉಣ್ತಾರ ಅಂತೇಳಿ ಅರ್ಧ ಕೆಜಿ ಪೆಸರೆಟ್. ಇನ್ನ ಇವು ಬಂದ್ಬಿಟ್ಟು ಹಬ್ಬ ಬಂತಲ್ರಿ, ಇನ್ನ ಹಬ್ಬಕ್ಕೆ ಏನಾನ ಸ್ವೀಟ್ ಮಾಡ್ಬೇಕು ಅಂತೇಳಿ ಸ್ವಲ್ಪ ಇದಾವ ಮನೇಲಿ ದ್ರಾಕ್ಷಿ, ಇನ್ನ ಸ್ವಲ್ಪ ಜಾಸ್ತಿ ಇರ್ಲಿ ಬಿಡು, ಮತ್ತೆ ಈ ಹಬ್ಬಕ್ಕ ಸ್ವೀಟ್ ಮಾಡೋಣ, ಎಲ್ಲ ಸ್ವಲ್ಪ ಸ್ವಲ್ಪ ಇದ್ರೆ ಬೇಷ ಆಗೋದಿಲ್ಲ, ಜಾಸ್ತಿ ಇದ್ರೆ ಚೆನ್ನಾಗಿ ಅಂತ ನಮ್ಮ ಯಜಮಾನ್ರು ತಗೊಂಡಿದಾರ. ಮತ್ತೆ ನಾವ್ ಯಾವಾಗ್ಲೂ ಅವಲಕ್ಕಿ ರೀ, ಇವು ಬಂದ್ಬಿಟ್ಟು 1 ಕೆಜಿ ಇದ್ದಾವೆ. ಪ್ಯಾಕೆಟ್ ಅವಲಕ್ಕಿಗಿನ್ನ ನನಗೆ ಏನೋ ಲೂಸ್ ಅಂದ್ರೇನೆ ಇಷ್ಟ. ಲೂಸ್ ಇದ್ರೆ ಸ್ವಲ್ಪ ಟೇಸ್ಟ್ ಆಗಿ ಬರ್ತೈತೆ. ನನಗೆ ಏನೋ ಪ್ಯಾಕೆಟ್ ಇಂದ ಅದು ಅವಲಕ್ಕಿ ಮಾಡೋಕೆ ಬರೋದಿಲ್ಲ, ಹಂಗಂತೇಳಿ ನಾನು ಈ ಲೂಸೇ ಬಳಸ್ಕೊಂತೀನಿ ಅವಲಕ್ಕಿ. ಇವು 1 ಕೆಜಿ ರೀ ಅವಲಕ್ಕಿ. ನೆಕ್ಸ್ಟ್ ಕಡಲೆಬೇಳೆ ರೀ. ಈ ಕಡಲೆಬೇಳೆ ಎದಕ್ ತಗೊಂಡಿನಿ ಅಂದ್ರೆ ಇವಾಗ ಹಬ್ಬ ಬಂತಲ್ರಿ, ಹಬ್ಬಕ್ಕೆ ಚಕ್ಲಿಗಳು ಅವು ಮಾಡಕ್ಕೆ ಇನ್ನ ಅಂಗಡಿಯಾಗಿಂದ ಕಡಲೆ ಬೇಳೆ ಕಡಲೆ ಹಿಟ್ಟು ಎದಕ್ಕ, ನಾವು ಕಡಲೆ ಬೇಳೆ ತಗೊಂಡು ಬೀಸ್ಕೊಳೋಣ ಅಂತ. ಯಾವಾಗ್ಲೂ ನಾನು ವಡೆಗೆ ಯೂಸ್ ಮಾಡೋದು ಅಂಗಡಿಯಿಂದ ಹಿಟ್ಟು ತರ್ಸ್ಕೊಳಲ್ರಿ, ಏನೋ ಅದ್ರಲ್ಲಿ ಮಿಕ್ಸ್ ಇರ್ತೈತೆ ಅಂತ ಹೇಳ್ತಾರ, ಅದು ಸುಳ್ಳು ನಿಜ ಗೊತ್ತಿಲ್ಲ. ಆದ್ರೆ ನಾನು ಈ ಕಡ್ಲೆನೆ ತರಿಸಿ, ಕಡಲೆ ಬೇಳೆನೆ ತರಿಸಿ ಜಿನ್ನಾಗ ಹಾಕ್ಸಿ ಹಿಟ್ಟು ಮಾಡ್ಸಿನಿ ನಾನು ವಡೆ ಹಾಕೊಳೋದು. ಇವಾಗ ಹೆಂಗನಾಗ್ಲಿ ಹಬ್ಬ ಬಂತು, ಚಕ್ಲಿ ಹಾಕ್ಲೇಬೇಕು, ಚಕ್ಲಿ ಸ್ವಲ್ಪ ಚೆನ್ನಾಗಿರ್ತೈತಿ. ಒಂದ್ 2 ವರ್ಷ ನಾನು ಮಾಡಿಲ್ಲ ರೀ, ಎದಕ್ಕಂದ್ರೆ ನಮ್ಮ ಮಕ್ಳು ಚಿಕ್ಕವರಿದ್ರು ಮಾಡಿಲ್ಲ. ಇವಾಗ ಸ್ವಲ್ಪ ನನ್ ಕೈ ಬಿಟ್ಟು ಆಡ್ತಾರಲ್ಲ, ಅದಕ್ಕೆ ಟ್ರೈ ಮಾಡೋಣ ಅಂತ ಹೇಳಿ ಈ ಸರಿ ತಂದ್ಕೊಂಡಿದೀನಿ. ಆದ್ರೆ ಪ್ರತಿ ಸಾರಿ ತಂದ್ಕೊಂಡ್ರೆ ಬರೀ ವಡೆಗೊಂದೇ ಯೂಸ್ ಮಾಡ್ಕೊಂತಿದ್ದೆ, ವಡೆಗೆ ಇಲ್ಲಾಂದ್ರೆ ಘೀ ಮೈಸೂರ್ ಪಾಕ್ಗೆ ಯೂಸ್ ಮಾಡ್ಕೊಂತಿದ್ದೆ. ಇದು ಬಂದ್ಬಿಟ್ರಿ ಅಲಸಂದಿ ರೀ, ಅಲಸಂದಿ ಬೇಳೆ ಇವನು ವಡೆಗೆ ಯೂಸ್ ಮಾಡ್ಕೊಂತೀನಿ ರೀ. ಅಲಸಂದಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ತೈತೆ, ಇದಾದ್ರೆ ಸ್ವಲ್ಪ ಕಾಸ್ಟ್ ಕಡಿಮೆ ವಡೆ ಹಾಕಕ್ಕೆ ಅಂತ. ಇದು ಅಲಸಂದಿ ವಡೆಗೆ ಅಂತ ಅಲಸಂದಿ ಬೇಳೆ ತಗೊಂಡಿದ್ದೀನಿ. ಮತ್ತೆ ಶುಂಠಿ ಇದು ಶುಂಠಿ ಸ್ವೀಟಿಗೆ ನಾವು ಶುಂಠಿ, ಸೋಂಪು ಮತ್ತೆ ಇನ್ನೊಂದೇನೋ ಹಾಕ್ತೀವಿ, ಏಲಕ್ಕಿ, ಈ ಮೂರು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂತೀವಿ. ಏನ್ ಸ್ವೀಟ್ ಮಾಡಿದ್ರು ಅದ್ರಲ್ಲಿ ಹಾಕ್ತೀವಿ, ಅದು ಸ್ವಲ್ಪ ಚೆನ್ನಾಗಿರ್ತೈತೆ. ಪೌಡ್ರ್ ಮಾಡಿ ಯಾವಾಗ್ಲೂ ಬಾದಾಮ್ ಪುಡಿ ಹೆಂಗ ನಮ್ಗೆ ಇದು ಹಂಗ ಏನೋ ಸ್ವೀಟ್ ಮಾಡುವಾಗ ಒಂದು ಸ್ಪೂನ್ ಹಾಕ್ತೀವಿ, ಸ್ವೀಟ್ ಚೆನ್ನಾಗಿ ರುಚಿ ಬರುತ್ತೆ. ಮತ್ತೆ ಉಪ್ಪಿಟ್ಟು ರವೆ ರೀ, ಉಪ್ಪಿಟ್ಟು ರವೆ ಬಂದ್ಬಿಟ್ಟು 2 ಕೆಜಿ ತಗೊಂಡಿದ್ದೀನಿ. ಯಾಕಂದ್ರೆ ಹಬ್ಬಕ್ಕೆ ಮತ್ತೆ ಅವ್ರು ಇವ್ರು ಬರ್ತಾ ಇರ್ತಾರ, ಉಪ್ಪಿಟ್ಟು ರವೆ ಇದ್ರೆ ಸ್ವಲ್ಪ ಬೇಷು ಅಂತ. ಇನ್ನೊಂದು ಏನಂದ್ರೆ ಇವಾಗ ನಾನು ಈ ರೇಷನ್ ಬಂದ್ಬಿಟ್ಟು 2 ತಿಂಗಳು ಮಾಡೋಣ ಅಂತ ಅನ್ಕೊಂಡಿದೀನಿ. ಎಷ್ಟು ತಿಂಗಳು ಬರ್ತೈತೆ ಗೊತ್ತಿಲ್ಲ. 2 ಕೆಜಿ ಉಪ್ಪಿಟ್ಟು ರವೆ. ಇದು ಬಂದ್ಬಿಟ್ಟು ಗೋಧಿ ನುಚ್ಚು ರೀ. ನಾವು ಯಾವಾಗ್ಲೂ ಸ್ವೀಟ್ ಮಾಡ್ತಾ ಇರ್ತೀವಿ ಮನೆಯಲ್ಲಿ, ಕಂಪಲ್ಸರಿ ಸ್ವೀಟ್. ಖಾರ ಇಲ್ಲಾಂದ್ರೂ ನಡೀತೈತೆ, ನಮ್ಮ ಮನೇಲಿ ಸ್ವೀಟ್ ಯಾವಾಗ್ಲೂ ಇರ್ಲೇಬೇಕು. ಅದಕ್ಕೆ ಗೋಧಿ ನುಚ್ಚು ತಗೊಂಡಿದೀನಿ, ಇಲ್ಲಾಂದ್ರೆ ಹಬ್ಬಕ್ಕಾದ್ರೆ ಯೂಸ್ ಮಾಡ್ಕೊಳ್ಳೇಬೇಕು ಇದನ್ನ. ನೆಕ್ಸ್ಟ್ ಶೇಂಗಾ ಬೀಜ. ಈ ಶೇಂಗಾ ಬೀಜ 2 ತರ ಇದಾವ್ರಿ. ಇವು ದಪ್ಪನ್ ಶೇಂಗಾ ಅಂತೆ, ಇವು 2 ಕೆಜಿ ತಗೊಂಡಿದೀವಿ. ನಮ್ಮ ಯಜಮಾನ್ರಿಗೆ ಶೇಂಗಾ ಹುರಿದು ಮಳೆ ಏನನ್ನ ಚಳಿ ಜಾಸ್ತಿ ಇದ್ದಾಗ ಅವ್ರಿಗೆ ಕಂಪಲ್ಸರಿ ಶೇಂಗಾ ಬೆಲ್ಲ ಕೊಡ್ಲೇಬೇಕು. ಶೇಂಗಾ ಹುರಿದು ಇಡ್ತೀನಿ, ಇಲ್ಲಾಂದ್ರೆ ಹುರಿದು ಇಡೋಕಿನ್ನ ನಾವು ಯಾವಾಗ ಯಾವಾಗ ಬೇಕೋ ಅವಾಗೆ ಶೇಂಗಾ ಬೀಜ ಹುರ್ಕೊಂಡು ನಮ್ಮ ಮಕ್ಳು ನಮ್ಮ ಯಜಮಾನ್ರು ಕುತ್ಕೊಂಡು ತಿಂತಾರೆ. ಯಾಕಂದ್ರೆ ನಮ್ಮ ಯಜಮಾನ್ರು ಹೊರಗೆ ಏನು ತಿನ್ನಲ್ಲ, ಅವ್ರ ಏನನ್ನ ತಿನ್ಬೇಕಂದ್ರೆ ಮನೇಲಿ ಏನೇ ಮಾಡಿಸ್ಕೊಂಡು ತಿಂತಾರೆ. ಮತ್ತೆ ಇವು ಚಿಕ್ಕೂರಿ, ಇವು ಜವಾರಿವಂತೆ. ಬಟ್ ಯಾವಾಗಲೂ ನಾವು ಇವೇ ದೊಡ್ಡವೇ ತಗೊಂತಿದ್ವಿ, ಈ ಸರಿ ನೋಡೋಣ ಹೆಂಗಿರ್ತೈತೆ ಅಂತ ಹೇಳಿ ಚಿಕ್ಕು ತಗೊಂಡಿದ್ವಿ. ಆದ್ರೆ ಹೇಳಿ ಒಳ್ಳೆವಾಗ ಕೊಡ್ರಿ ಅಂತ, ಒಳ್ಳೆವೇ ಇದಾವ, ಮಾಡ್ದಾಗ ಗೊತ್ತಾಗ್ತೈತಿ ಇವು ಹೆಂಗ ಒಳ್ಳೆವಿದಾವ, ಯಾವ ಟೇಸ್ಟ್ ಬರ್ತಾವ ಅಂತ. ಆದ್ರೆ ನಮ್ಮ ಯಜಮಾನ್ರು ಹೇಳ್ತಾರೆ ಇವು ಸ್ವೀಟ್ ಬರ್ತಾವ, ಇವು ಬೀಜ ಜವಾರಿ, ಇವು ಹೈಬ್ರಿಡ್ ಅಷ್ಟು ಸ್ವೀಟ್ ಬರಲ್ಲ ಶೇಂಗಾ ಬೀಜ ಅಂತ ಹೇಳ್ತಾರ. ನೋಡಣ್ರಿ. ಮತ್ತೆ ಉದ್ದಿನ ಬೇಳೆ ರೀ, 3 ಕೆಜಿ ಉದ್ದಿನ ಬೇಳೆ, 2 ಕೆಜಿ ಉದ್ದಿನ ಬೇಳೆ. ಇವು ಬಂದ್ಬಿಟ್ಟು ಇದನ್ನು ಸಹ 2 ತಿಂಗಳು ಮಾಡ್ತೀನಿ ನಾನು. ಎದಕ್ಕಂದ್ರೆ ಪದೇ ಪದೇ ಸಿಟಿಗೆ ಮಾರ್ಕೆಟ್ಗೆ ಹೋಗೋದು ಎದಕ್ಕೆ ಅಂತೇಳಿ ನಾನು 2 ತಿಂಗಳ ರೇಷನ್ ಒಂದೇ ಸರಿ ಮಾಡಿದೀನಿ. ಇನ್ನೊಂದು ಅದರಲ್ಲಿ ಏನಂದ್ರೆ ಈಗ ಹಬ್ಬ ಒಂದು ಬಂತು, ಹಬ್ಬದ್ನು ಇದರಲ್ಲಿ ಸ್ವಲ್ಪ ರೇಷನ್ ಐತೆ. ಇನ್ನು ಅದು ಬಿಟ್ಟು ಇನ್ನು ಉಳಿದಿದ್ದೆಲ್ಲ 2 ತಿಂಗಳ ರೇಷನ್ ಅಂತ ಮಾಡಿದೀನಿ. ಉದ್ದಿನ ಬೇಳೆ 2 ಕೆಜಿ ರೀ. ಇಡ್ಲಿ ರವೆ ಸಹ ಎರಡು ಪ್ಯಾಕೆಟ್ ರೀ. ಒಂದು ಪ್ಯಾಕೆಟ್ ಒಂದು ತಿಂಗಳಿಗಾದ್ರೆ ಇನ್ನೊಂದು ಪ್ಯಾಕೆಟ್ ಇನ್ನೊಂದು ತಿಂಗಳಿಗೆ, ಇದು ಡಿಸೆಂಬರ್ ಜನವರಿಗೆ ಅಂತ ತಂದಿದ್ದೀನಿ. ನೆಕ್ಸ್ಟ್ ಸಕ್ಕರೆ. ಸಕ್ಕರೆ ಬಂದ್ಬಿಟ್ಟು ಇದು 3 ಕೆಜಿ ಸಕ್ಕರೆ. ಸಕ್ಕರೆ 3 ಕೆಜಿ. ಯಾಕಂದ್ರೆ ನಮ್ಮ ಮನೇಲಿ ಯಾವಾಗಲೂ ನಾವು ಕಾಫಿ ಮಾಡ್ತಾನೆ ಇರ್ತೀವಿ, ಸ್ವೀಟ್ಸ್ ಜಾಸ್ತಿ ಉಣ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಹಂಗಂತೇಳಿ ಸಕ್ಕರೆ, ಒಂದು ಬೆಲ್ಲ, ಮತ್ತೆ ಆಮೇಲೆ ಕಾಫಿ ಪುಡಿ, ಇವೆಲ್ಲ ಯಾವಾಗಲೂ ನಮ್ಮ ಮನ್ಯಾಗ ಸ್ಟಾಕ್ ಇರುತ್ತೆ ರೀ. ಅದನ್ನ ಸ್ವಲ್ಪ ಐತೆ ಅನ್ನಾಕ ತಗೊಂಬಂದ್ಬಿಡ್ತೀವಿ, ಇಲ್ಲಾಂದ್ರೆ ಖಾಲಿಯಾಗಿ 1-2 ದಿನಕ್ಕೊಳಗೆ ನಾವೆಲ್ಲ ರೇಷನ್ ಮಾಡ್ಕೊಂಡ್ಬಿಡ್ತೀವಿ. ಇವೆಲ್ಲ ನಮ್ಮ ಮನೆಗೆ ಇರ್ಲೇಬೇಕ್ರಿ. ನಮಗೆ ಹಬ್ಬನೇ ಬರ್ಬೇಕು ಸ್ವೀಟ್ ಮಾಡ್ಕೊಂಡು ಉಣಾಕ ಅಂತ ಏನಿಲ್ಲ, ನಮ್ಮ ಮನಸ್ಸಿಗೆ ಯಾವಾಗ ಬರ್ತೈತೆ ಅವಾಗ ಮಾಡ್ಕೊಂಡು ಉಂಡು ಬಿಡ್ತೀವಿ. ಮತ್ತೆ ಸಾಸಿವೆ ಪ್ಯಾಕೆಟ್ ರೀ. ಜೀರಿಗೆವು ಮನೇಲಿ ಇದ್ದಾವೆ, 2 ಪ್ಯಾಕೆಟ್ ಇದಾವ, ಸಾಸಿವೆನೇ ಇದ್ದಿಲ್ಲ, ಅದಕ್ಕೆ ಅದೊಂದು ಪ್ಯಾಕೆಟ್ ತಂದ್ಕೊಳ್ಳೋಣ ಅಂತೇಳಿ ಸಾಸಿವೆ ಒಂದು ಪ್ಯಾಕೆಟ್ ತಗೊಂಡಿದ್ದೀವಿ. ನೆಕ್ಸ್ಟ್ ಸಿಂಥಾಲ್ ಸೊಪ್ಪು ರೀ, ನಾವು ಡೈಲಿ ಯೂಸ್ ಮಾಡೋಕೆ. ನಮ್ಮ ಮಕ್ಕಳಿಗಂತಾನೆ 3 ಹಿಮಾಲಯ ಬೇಬಿ ಸೋಪ್ ರೀ. ಇದೇ ನಾನು ನಮ್ಮ ಮಕ್ಕಳಿಗೆ ಹುಟ್ಟಿದಾಗಿಂದ ಇದೇ ಹಾಕ್ತಿದ್ದೀನಿ, ಬೇರೆ ಯಾವುದು ಯೂಸ್ ಮಾಡಿಲ್ಲ. ಇದಾದ್ರೆ ನಮ್ಮ ಅನುಕೂಲ ರೀತಿಯಲ್ಲಿ ಇರ್ತಕ್ಕಂಥ ಹಿಮಾಲಯ ಬೇಬಿ ಸೋಪ್ ಹಾಕ್ತೀವಿ. ನೆಕ್ಸ್ಟ್ ಬೆಲ್ಲ ರೀ. ಗೋಧಿ ನುಚ್ಚು 1 ಕೆಜಿ ಇದೆ ಅಲ್ವಾ, ಅದಕ್ಕೆ ಬೆಲ್ಲ ಸಹ ನಾವು ಭಾಳ ಯೂಸ್ ಮಾಡ್ತೀವಿ ಮನೆಯಲ್ಲಿ. ಹಂಗಂತೇಳಿ 2 ತಿಂಗಳ ಆಗೋಷ್ಟು 4 ಕೆಜಿ ಬೆಲ್ಲ ತಗೊಂಡಿದ್ದೀನಿ. ಮತ್ತೆ ನಮ್ಮ ಮಕ್ಕಳು ಎಲ್ಲ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಹಂಗಂತೇಳಿ 1 ಕೆಜಿ ಅಷ್ಟು ಟೈಡ್ ಪೌಡರ್ ತಗೊಂಡಿದ್ದೀನಿ. ನಾನು ಕೆಲ್ಸಕ್ಕೆ ಹೋಗಿದ್ವು ಆದ್ರೆ ಕೈಯಿಂದಾನೇ ಒಕ್ಕೊಂಡ್ಬಿಡ್ತೀನಿ, ಆದ್ರೆ ಮನೆಯಲ್ಲಿ ಹಾಕೊಂಡಿರೋ ಬಟ್ಟೆ ಆದ್ರೆ ಗಲೀಜಾಗಿರ್ತಾವ, ಮನೇಲಿ ಕೆಲಸ ಮಾಡ್ತೀವಲ್ಲ ಅಲ್ಲಿ ಹೋಗಿರ್ತಾವಂತ ಅಷ್ಟು ಮಾಡೋದಿಲ್ಲ. ಇಲ್ಲಾಂದ್ರೆ ಬಹಳ ಕೆಲಸ ಮಾಡ್ತೀವಿ, ಮನೆ ಬಟ್ಟೆ ಗಲೀಜಿರ್ತಾವ. ಕೈಗಿಂತ ವಾಷಿಂಗ್ ಮಿಷಿನ್ ಅಲ್ಲಿ ನೀಟ್ ಆಗ್ತಾವ ಅಂತೇಳಿ 1 ಕೆಜಿ ಟೈಡ್ ತಗೊಂಡಿದ್ವಿ. ಚೆನ್ನಾಗಿ ಕ್ಲೀನ್ ಆಗ್ತಾವ ಟೈಡ್ ಪೌಡ್ರಿಗಾದ್ರೆ. ಮತ್ತೆ ನೆಕ್ಸ್ಟ್ ಶಶಿ ಸೊಪ್ಪು ರೀ. ಇವು ಶಶಿ ಬಂದ್ಬಿಟ್ಟು ಸಾಮಾನ್ ತೊಳೆಯಕ್ಕೆ ಯೂಸ್ ಮಾಡ್ಕೊಂತೀವಿ. ಇವೇನ್ ಬಟ್ಟೆ ಯೂಸ್ ಮಾಡೋದಿಲ್ಲ, ಸಾಮಾನ್ ತೊಳೆಯಕ್ಕೆ ಯಾವಾಗ್ಲೂ ಅರ್ಧ ಅರ್ಧ ತಗೊಂತೀವಿ. ಇದು ಆರಾಮಾಗಿ 2 ತಿಂಗಳು ಕಂಪ್ಲೀಟ್ ಆಗಿನೂ ಇನ್ನು ಒಂದು ಸೊಬ್ಬ 2 ಸೊಬ್ಬು ಉಳಿತಾವ ನಮಗೆ. ಇದಕ್ಕೆ ಬಂದ್ಬಿಟ್ಟು ಒಂದು ಸೊಬ್ಬಿನ ಪುಡಿ ಫ್ರೀ ಬಂದೈತ್ರಿ. 6 ಸೊಬ್ಬು ತಗೊಂಡ್ರೆ ಒಂದು ಸೊಬ್ಬಿನ ಪುಡಿ ಫ್ರೀ ಅಂತ ಕೊಟ್ಟಿದ್ದಾರೆ. ಇದನ್ನ ನಾನು ಬಳಸ್ಕೊಂತೀನಿ ನನ್ನ ಬಟ್ಟೆಗಳಿಗೆ.
ಇವು ಸರ್ಫ್ ಎಕ್ಸೆಲ್ ಸೋಪ್. ಇವು ನಾನು ಡೈಲಿ ಬಟ್ಟೆ ಒಗೆಯಾಕ ಯೂಸ್ ಮಾಡ್ಕೊಳೋದು ಇವೆ. ಇಷ್ಟು ರೀ. 4 ಟ್ರೇ ಅಲ್ಲ, 3 ಟ್ರೇ ಮೊಟ್ಟೆ. ಆಮೇಲೆ 2 ಚಾಪೆ ತಗೊಂಡಿವ್ರಿ. ಚಾಪೆ ತಂದ್ಕೊಂಡಿದ್ದೀವಿ ರೀ. ಸಿಟಿಗೆ ಹೋಗಿ 2 ತಂದ್ಕೊಂಡಿದ್ದೀನಿ. ಇವು ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ. ಸಿಟಿಗೆ ಹೋದ್ರೆ ರೀ ನಮಗೆ ಯಾವ ಕ್ವಾಲಿಟಿ ಬೇಕು, ನಮಗೆ ನಮ್ಮ ಬಜೆಟ್ ಎಷ್ಟೈತೆ ಅದ್ರ ಪ್ರಕಾರ ನೋಡ್ಕೊಂಡು ತಗೋಬೋದು. ಆದ್ರೆ ಮನೆ ಕಡೆ ಬಂದ್ರೆ ಹಂಗೆ ಸಿಗೋದೇ ಇಲ್ಲ. ಅವ್ರಿಗೆ ಲೋ ಕಾಸ್ಟ್ ಅಥವಾ ಏನದು ಲೋ ಕ್ವಾಲಿಟಿ ತಗೊಂಡ್ ಬಂದು ಮಾರ್ತಾರೆ. ಲೋ ಕ್ವಾಲಿಟಿ ಆದ್ರೆ ಚೆನ್ನಾಗಿರೋದಿಲ್ಲ. ಇವಾದ್ರೆ ಚೆನ್ನಾಗಿದಾವ ನೋಡ್ರಿ. ನಾವು ಯಾವ್ದು ಕೇಳಿದ್ರೆ ಅವ್ರು ಕೊಡ್ತಾರೆ. ಮನೆ ಕಡೆ ಬಂದಿದ್ದಾರಾದ್ರೆ ಅವ್ರು ತಗೊಂಡಿಲ್ಲ ಅಂದ್ರೆ ಬೇಜಾರಾಗ್ತಾರೆ. ಸಿಟಿಗಾದ್ರೆ ಒಂದ್ ಅಂಗಡಿ ಬಿಟ್ಟು ಇನ್ನೊಂದ್ ಅಂಗಡಿ ಆಗ್ಲಿ ತಂದ್ಕೋಬಹುದು ಅಂತೇಳಿ 2 ಚಾಪೆ ರೀ. ಇದು ಒಂದು, ನೆಕ್ಸ್ಟ್ ಇದು ಒಂದು, ಇದು ಒಂದು, ಇವೆರಡು ಚಾಪೆ ತಂದ್ಕೊಂಡಿದೀನಿ. ನನಗನ್ಸು ನಾನ್ ಮನೆ ಕಡೆ ಎದಕ್ಕಂದ್ರೆ ರೀ, ನಾನ್ ಮನೆ ಕಡೆ ಬಂದವ್ರ ಕಡೆ ತಗೊಂಡಿದ್ದೆ ಚಾಪೆಗಳು, ಅವು ಅಷ್ಟು ಚೆನ್ನಾಗಿದ್ದಿಲ್ಲ. ಅವ್ರು ತಗೊಂಡಿಲ್ಲ ಅಂದ್ರೆ ಎಷ್ಟು ಬೇಜಾರಾಗ್ತಾರೆ. ಅದಕ್ಕೆ ಮನೆ ಕಡೆ ಯಾರನ್ನ ಬಂದ್ರೆ ಅವ್ರನ್ನ ನಿಂದಿರ್ಸ್ಬೇಕಂದ್ರೆ ಭಯ ಆಗ್ತೈತಿ. ಅವ್ರು ತಗೊಂಡಿಲ್ಲ ಅಂದ್ರೆ ಅವ್ರ ಏನನ್ನ ಬಾಧೆ ಬೀಳ್ಬೇಕು, ನಮ್ಮನ್ನ ಬೈಬೇಕು, ನಾವ್ ಅವ್ರಿಗೆ ಏನನ್ನ ಹೇಳ್ಬೇಕು, ಎದಕ್ಕ ಅಂತೇಳಿ ನೋಡೋಣ ಈ ಸರಿ ಅಂತೇಳಿ ತಗೊಂಡಿದ್ದೆ ರೀ. ನಾ ನಮ್ ಕಡೆ ಮನೆಗಿರೋವನ್ನ ಎಲ್ಲಾ ಹಾಳಾಗ್ಬಿಟ್ಟವ. ಈಗ ಹಬ್ಬಕ್ಕೆ ಅವ್ರ ಮನೆಗ್ ಬಂದಾಗ ಬೇಕಾಗ್ತಾವಲ್ಲ ಅಂತೇಳಿ 2 ಚಾಪೆ ತಗೊಂಡಿದೀವಿ. ಕೊಬ್ಬರಿ ಎಣ್ಣೆ ಇದು. ಇದು ಕಾಳ್ವಾಚಯ ಅಂತ ಒಂದು ಅಂಗಡಿ ಐತ್ರಿ ನಮ್ಮ ಊರಲ್ಲಿ, ಇಲ್ಲಿ ಬಳ್ಳಾರಿಯಲ್ಲಿ. ಇಲ್ಲಿ ಚೆನ್ನಾಗಿರ್ತಾವೆ, ಏನೇ ಪ್ರಾಡಕ್ಟ್ ಆಗ್ಲಿನು ಬಹಳ ಜನ ಅಲ್ಲಿ ಹೋಗಿ ತಗೊಂತಾರೆ. ನಾವು ಸಹ ಎಣ್ಣೆ, ಕೊಬ್ಬರಿ ಎಣ್ಣೆ, ಪ್ಯಾರಾಶೂಟ್ನ ಹಚ್ತೀವಿ, ಇದನ್ನು ಅವಾಗ ಹಚ್ತಾ ಇರ್ತೀವಿ. ಇದೇನೋ ಚೆನ್ನಾಗಿರ್ತೈತೆ ಅಂತ ಬಹಳ ಜನ ಹೇಳ್ತಾರೆ, ಅದಕ್ಕೆ ಒಂದು ತಂದ್ಕೊಂಡಿದೀನಿ. ಇದು ಬಂದ್ಬಿಟ್ಟು ಇಷ್ಟೇ ರೀ, 250 ರೂಪಾಯಿ ರೀ. ಇದು ಗಟ್ಟಿಗೆ ಆಗ್ಬಿಟ್ಟಿದೆ ಇದು. ನಮ್ಮ ಹಬ್ಬಕ್ಕೆ ಇಷ್ಟು ರೇಷನ್ ಮಾಡಿದೀನಿ ರೀ. ಇನ್ನ ಇದ್ರಲ್ಲಿ ಬಟ್ಟೆ ತಂದಿದೀವಿ ನಮ್ಮ ಮಕ್ಕಳಿಗೆ, ನನಗೆ, ನಮ್ಮ ಯಜಮಾನ್ರಿಗೆ ರೀ. ನಮ್ಮ ಬಜೆಟ್ ಎಷ್ಟೈತೆ ಅಷ್ಟ್ರಾಗೆ ತಂದ್ಕೊಂಡಿದ್ರಿ. ಎದಕ್ಕಂದ್ರೆ ಹಬ್ಬ ಪ್ರತಿ ವರ್ಷನೂ ಬರ್ತೈತೆ. ಹಬ್ಬ ಪ್ರತಿ ವರ್ಷ ಬರ್ತೈತೆ ಅಂತೇಳಿ ನಾವು ಸಾಲ ಮಾಡಿ ಹಬ್ಬ ಮಾಡ್ಬೇಕಂತ ಯಾರು ಹೇಳಿಲ್ಲ. ನಮ್ಮ ಕಡೆ ಎಷ್ಟು ಇರ್ತೈತೆ ನಾವು ಅಷ್ಟ ಹಣದಾಗೆ ನಾವು ಹಬ್ಬ ಮಾಡೋದು ಒಳ್ಳೇದು. ಯಾಕಂದ್ರೆ ಸಾಲ ಮಾಡಿ ಮತ್ತೆ ಆ ಸಾಲಕ್ಕೆ ಇನ್ನೊಂದ್ ಸಾಲ, ಆ ಸಾಲಕ್ಕೆ ಇನ್ನೊಂದ್ ಸಾಲ, ಹಿಂಗೆ ಸಾಲಗಳು ಜಾಸ್ತಿ ಆಗ್ತಾನೆ ಹೋಗ್ತಾವ. ಆಮೇಲೆ ಮನೆಯಲ್ಲಿ ದುಡಿಯೋರ್ಗು ಕಷ್ಟ ಆಗ್ಬಿಡ್ತೈತೆ ಅಂಥವ್ರಿಗೆ. ಹಂಗ ಮನೆಯಲ್ಲಿದ್ದವ್ರಿಗೆ ಕಷ್ಟ ಕೊಡಬಾರ್ದಂದ್ರೆ ನಮ್ಮ ಮನೆಯಲ್ಲಿ ಎಷ್ಟೈತೆ ನಾವು ಅಷ್ಟೇ ನೋಡ್ಕೊಂಡು ಹೋಗ್ಬೇಕು. ಬೇರೆಯವ್ರನ್ನ ಹೋಲ್ಸ್ಕೊಂಡು ಹೋದ್ರೆ ಅದು ಜೀವನ ಆಗೋದಿಲ್ಲ. ಅದಕ್ಕೆ ನಮಗೆ ಯಾಕೆ ಬಿಡ್ರಿ ನಮ್ಗೆ ಇನ್ನೊಬ್ರದ್ದು. ಇಷ್ಟು ನೋಡ್ರಿ ನಮ್ಮ ಕ್ರಿಸ್ಮಸ್ದು ಮತ್ತೆ ಜನವರಿದು 2 ತಿಂಗಳು ಬರುತ್ತೆ ರೀ ಇದು ರೇಷನ್.
ಡಿಸೆಂಬರ್, ಜನವರಿ 2 ತಿಂಗಳು ಮಾಡ್ತೀವಿ. ನೋಡೋಣ. ಇನ್ನೊಂದು ಏನಂದ್ರೆ ಹಬ್ಬ ಬಂತಲ್ರಿ, ಸ್ವಲ್ಪ ಖಾಲಿ ಆಗ್ಬಿಡ್ತಾವ. ಇನ್ನು ಅಕ್ಕಿ, ಬೇಳೆ, ಮತ್ತೆ ಗೋಧಿ ಅವೆಲ್ಲ ನಾವು ಪ್ಯಾಕೆಟ್ ಆಗೇ ತಗೊಂಡ್ಬಿಡ್ತೀವಿ. ಎದಕ್ಕಂದ್ರೆ ಪ್ಯಾಕೆಟ್ ಆಗಿ ತಗೊಂಡ್ರೆ ಸ್ವಲ್ಪ ಕಡಿಮೆ ಬೆಲೆ ಬೀಳ್ತೈತಿ. ಅಂಗಡಿಯಲ್ಲಿ ಲೂಸ್ ಆಗಿ ಬೇಳೆ ಅವೆಲ್ಲ ತಗೊಂಡ್ರೆ ಜಾಸ್ತಿ ಕಾಸ್ಟ್ ಜಾಸ್ತಿ ಆಗ್ತೈತೆ. ಅದಕ್ಕೆ ನಾವು ಜಾಸ್ತಿ ಯಾವ್ದು ಯೂಸ್ ಮಾಡ್ತೀವಿ ಅದನ್ನ ಮಾತ್ರ ನಾವು ಪ್ಯಾಕೆಟ್ ಲೆಕ್ಕದಾಗ ತಗೊಂಡ್ಬಂದು ಇಟ್ಕೊಂಡ್ಬಿಡ್ತೀವಿ. ಅದರಲ್ಲಿ ಅಕ್ಕಿ ಪುಡಿ ಕಲಸಿ ಇಟ್ಬಿಡ್ತೀವಿ, ಹುಳ ಬೀಳೋದಿಲ್ಲ. ಮತ್ತೆ 5 ಕೆಜಿ ಎಣ್ಣೆ ತಗೊಂಬಂದೀವ್ರಿ. ಎಣ್ಣೆ ನಾವು ಲೂಸಾಗಿ ಯೂಸ್ ಮಾಡ್ಕೊಂತೀವಿ ಯಾವಾಗಲೂ. ನಮ್ಮ ಮನೇಲಿ ಯೂಸ್ ಮಾಡೋದು ಲೂಸೇ ಎಣ್ಣೆ. ಎಣ್ಣೆ ತಂದ್ಕೊಂಡಿದ್ವಿ 4.5 ಕೆಜಿ. ಇದು ಮಾತ್ರ 2 ತಿಂಗಳು ಬರಲ್ಲ ರೀ. ಇದು ಸಹ ನಾವು ಮನೇಲಿ ಜಾಸ್ತಿ ಯೂಸ್ ಮಾಡ್ತೀವಿ ಎಣ್ಣೆ. ಇದು ಸಹ 2 ತಿಂಗಳು ಬರೋದಿಲ್ಲ. ಇಷ್ಟೆಲ್ಲ ಕಲ್ತಿದ್ವಿ. ಇಷ್ಟೆಲ್ಲ ರೇಷನ್ ಬಂದ್ಬಿಟ್ಟು ಒಂದು 6,000, 6,000 ರೂಪಾಯಿ ರೇಷನ್ ರೀ ಇದೆಲ್ಲ. 6,000 ರೇಷನ್ ಆಗಿದ್ದಿದ್ದು.
ಹೇಗಿದಾವೆ ನನ್ನ ವೀಡಿಯೋಸ್ ಅಂತ ಕಮೆಂಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ.